Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ನಾನು ಇವತ್ತು ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬರ್ರಿ, ಸಾಂಬಾರು ಯಾವ ಥರ ಮಾಡೋದು ಏನು ಅಂತ ನೋಡ್ಕೊಂಬರೋಣ. ಬಹಳ ರುಚಿಯಾಗೈತ್ರಿ. ನಾವು ಇಡ್ಲಿ ಜೊತೆಗೆ ಅನ್ನದ ಜೊತೆಗೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತ್ರಿ. ಹೆಂಗೆ ಮಾಡ್ತೀನಿ ಏನಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ ರೀ. ನಾನು ಒಂದು ವಾರದಿಂದ ವಿಡಿಯೋ ಮಾಡಿಲ್ಲ ರೀ. ಯಾಕಂದ್ರೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರೋಕ್ಕೆ ಕಾರಣ ನನಗೆ ಸ್ವಲ್ಪ ಬೇರೆ ಬೇರೆ ಪ್ರಾಬ್ಲಮ್ ಆಗಿತ್ತು ರೀ ಮನ್ಯಾಗ. ಹಿಂಗಾಗಿ ವಿಡಿಯೋ ಮಾಡೋಕೆ ಮನ್ಸೇ ಇದ್ದಿಲ್ಲ ರೀ. ಹಂಗಾಗಿ ಇವತ್ತು ಸ್ಟಾರ್ಟ್ ಮಾಡೇನಿ ರೀ. ಇಷ್ಟು ದಿನ ವಿಡಿಯೋ ಹಾಕ್ದೇ ಇರೋದಕ್ಕೆ ಕ್ಷಮೆ ಇರಲಿ. ಬರ್ರಿ, ಈಗ ನಾನು ಒಂದು ಆರರಿಂದ ಏಳು ಟಮಾಟಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಹಂಗೆ ಎರಡು ದೊಡ್ಡ ಈರುಳ್ಳಿನ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ದೊಡ್ಡ ಎರಡು ಈರುಳ್ಳಿ. ಇದಕ್ಕೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತೀನಿ ರೀ. ಐದರಿಂದ ಆರು ಆದ್ರೆ ಸಾಕು ರೀ. ಈಗ ನಾನು ಬೆಳ್ಳು ಒಂದು ಬೆಳ್ಳುಳ್ಳಿನ ಸೊಪ್ಪಿ ತೆಗೆದು ಇಟ್ಕೊಂಡೀನಿ ರೀ. ಒಂದು ಬೆಳ್ಳುಳ್ಳಿ ಗಡ್ಡೆ ಹಾಕ್ಕೋತೀನಿ ರೀ. ಹಂಗೆ ನಾನು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತೀನಿ ರೀ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ನಾನು ಅರ್ಶಿನ ಕೂಡ ಹಾಕ್ಕೊಳ್ತೀನಿ ರೀ ಕಲರಿಗೋಸ್ಕರ. ಸ್ವಲ್ಪ ಅರಿಶಿನ. ಈ ಥರ ಸಾಂಬಾರು ರುಚಿಯಾಗಿರುತ್ತೆ ರೀ. ಬ್ಯಾಳೆ ಇಲ್ಲಾರ್ದನ ಬ್ಯಾಳೆ ರಹಿತ ಸಾಂಬಾರು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಈಗ ನೋಡಿರಿ, ನಾನು ಅರ್ಶಿನ ಪುಡಿನ ಹಾಕ್ಕೊಂಡೇನಿ ರೀ. ಈಗ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಕೋತೀನಿ ರೀ. ನಾನು ಹುಣಸೆ ಹಣ್ಣು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ತೀನಿ ರೀ. ಹಂಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಇದನ್ನು ಎರಡರಿಂದ ಮೂರು ಸೀಟಿನ ನಾನು ಒಡೆಸ್ತೀನಿ ರೀ. ಎರಡರಿಂದ ಮೂರು ಸೀಟಿ ಹೊಡೆದ್ರೆ ಅದು ಮೆತ್ತಗಾಗುತ್ತೆ. ಅದ್ರೊಳಗೆ ನಾವೇನು ಟಮಾಟಿ ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಂಡ್ವಿ ಅಲ್ರಿ, ಕರೆಕ್ಟಾಗಿ ಬೇಯುತ್ತೆ ರೀ. ಈಗ ನೋಡಿರಿ, ಕರೆಕ್ಟಾಗಿ ಅದು ನಾನು ಮೂರು ಸೀಟಿನ ಒಡೆಸ್ಕೊಂಡೀನಿ ರೀ. ಈಗ ಅದನ್ನೆಲ್ಲ ನಾನು ನೀರು ಹೊರಗೆ ತೆಗಿಯತ್ತೀನಿ ರೀ. ಅದರಂದು ಕಂಪ್ಲೀಟಾಗಿ ನೀರು ಪೂರಾ ತಕ್ಕೊಂಬಿಡ್ಬೇಕು ರೀ. ಈಗ ಇದನ್ನು ನಾನು ಮಿಕ್ಸಿನ ಮಾಡ್ಕೊಳ್ತೀನಿ ರೀ. ಯಾಕಂದ್ರೆ ಇದು ಆಲ್ರೆಡಿ ಎಲ್ಲ ಕುದ್ದು ಬಿಟ್ಟೈತೆ ರೀ ನೀಟಾಗಿ. ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ್ರೆ ಪೂರಾ ರೆಡಿ ಆಗತ್ತೆ ರೀ ಮಸಾಲೆ. ಈಗ ನೋಡಿರಿ, ನಾನು ಸಾಂಬಾರು ಮಾಡ್ಕೊಳಕ್ಕೆ ಮೂರಿಂದ ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಂಡೇನಿ ರೀ. ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಸಾಸ್ವೆ ಕೂಡ ಹಾಕ್ಕೊಂಡೇನಿ ರೀ. ಈಗ ಅದಕ್ಕೆ ನಾನು ಒಂದು ಎರಡು ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತೀನಿ ರೀ. ಎರಡು, ಹೆಚ್ಚಿಗೇನು ಬೇಕಾಗಿಲ್ಲ ರೀ. ಎರಡು ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡೇನಿ ರೀ. ಸ್ವಲ್ಪ ಕರಿಬೇವು ಕೂಡ ಎಣ್ಣೆ ಕಾಯ್ದ ಮೇಲೆ ನಾನು ಕರಿಬೇವು ಕೂಡ ಹಾಕ್ಕೊಳ್ತೀನಿ ರೀ. ಅದನ್ನ ನೀಟಾಗಿ ನಾವು ಒಂದು ಸಲ ಕಲಸ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಕೊಂಡು ನಾವು ಇವನ್ನ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಗ್ಯಾಸ್ ಮಾತ್ರ ಜೋರು ಇಟ್ಕೋಬಾರ್ದು ರೀ, ಸ್ವಲ್ಪ ಮೀಡಿಯಮ್ದಾಗ ಇಟ್ಕೋಬೇಕು ರೀ. ಈಗ ನೋಡಿರಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳತ್ತೀನಿ ರೀ. ಅದನ್ನು ನೀಟಾಗಿ ಅದರೊಳಗೆ ಮಿಕ್ಸ್ ಆಗುವರೆಗೂ ಕಲಸ್ಕೋಬೇಕು ರೀ. ಈ ಥರ ನೀಟಾಗಿ ಕಲಸ್ಕೊಂಡ್ರೆ ರುಚಿಯಾಗಿ ಬರುತ್ತೆ ರೀ ಸಾಂಬಾರು. ಈಗ ನೋಡಿರಿ, ನಾನು ಏನದು ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡ್ಕೊಂಡಿದ್ನಲ್ಲ ರೀ, ನಾನು ಆಗಲೇ ನಾನು ಕುಕ್ಕರ್ನಾಗ ಹಾಕಿ ಕುದಿಸಿಟ್ಕೊಂಡಿದ್ದು ನಾನು ಮಿಕ್ಸಿ ಮಾಡಿ ಇಟ್ಕೊಂಡೇನಿ ರೀ. ಇದನ್ನು ಹಾಕೋ ಮುಂದಾಗಾರ ಗ್ಯಾಸು ಸಣ್ಣನ ಇರ್ಬೇಕು ರೀ. ಆಮೇಲೆ ನೀವು ಬೇಕಂದ್ರೆ ಜೋರು ಮಾಡ್ಕೊಳ್ಬೋದು ರೀ. ಈಗ ನಾವು ಇದನ್ನೇನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ರೀ, ಅದನ್ನು ಹಾಕಿದಾಗ ಸ್ವಲ್ಪ ಗ್ಯಾಸು ಸಣ್ಣನ ಇರಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಕೆಂಪು ಖಾರದ ಪುಡಿ ಹಾಕ್ಕೊಂಡೇನಿ ರೀ, ರುಚಿ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡೇನಿ ರೀ. ಇದನ್ನು ನೀಟಾಗಿ ನಾನು ಒಂದು ಸಲ ಚಮಚಲೆ ನಾನು ಕಲಸ್ಕೊತೀನಿ ರೀ. ಈ ಥರ ನೀಟಾಗಿ ಚಮಚಲೆ ಕಲಸ್ಕೋಬೇಕು ರೀ. ಸಾಂಬಾರು ಮಾತ್ರ ಬಹಳ ರುಚಿಯಾಗಿರುತ್ತೆ ರೀ. ಬ್ಯಾಳೆ ಅದು ಏನೂ ಬೇಕಾಗಿಲ್ಲ ರೀ, ಬ್ಯಾಳೆ ರಹಿತನ ಮಾಡ್ಬೋದು ರೀ. ಬ್ಯಾಳೆ ಇರ್ಲಿಕ್ಕೂ ನಾವು ಮನೇಲಿರೋ ತರಕಾರಿ ತೊಗೊಂಡು ರುಚಿಯಾಗಿ ಸಾರು ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ನಾನು ಅದನ್ನು ಎಣ್ಣೆ ಒಳಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಕುದಿಯಾಕ ಬಿಡ್ತೀನಿ ರೀ. ಎಣ್ಣೆ ಬರುವರೆಗೂ ಅದನ್ನು ಸ್ವಲ್ಪ ಕುದಿಯಾಕ ಬಿಡಬೇಕಾಗತ್ತೆ ರೀ, ಎಣ್ಣೆ ಅಂಶ ಬಿಡುತನ. ಈಗ ನಾನು ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ನಾನು ಮೇಲೆ ಪ್ಲೇಟ್ ಮುಚ್ಚಿ ಸ ಇಟ್ಬಿಡ್ತೀನಿ ರೀ ಕುದಿಯಾಕ. ಅದೆಷ್ಟು ಕುದಿತೈತೆ ನೋಡಿರಿ, ಅಷ್ಟು ರುಚಿಯಾಗಿ ಬರ್ತೈತೆ ರೀ ಸಾಂಬಾರು. ಹಂಗಾಗಿ ನಾನು ಸ್ವಲ್ಪ ಕುದಿಯಾಕ ಇಟ್ಕೊಳ್ತೀನಿ ರೀ. ಈಗ ನೋಡಿರಿ, ನಾನು ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೀನಿ ರೀ. ಈಗ ಅದ್ರೊಳಗೆ ಏನು ನಾವು ನೀರು ತೆಗೆದಿಟ್ಟಿದ್ವಲ್ಲ ರೀ, ಕುದಿಸ್ಕೊಂಡಿದ್ದ ವೇಸ್ಟ್ ನೀರು ತೊಗೊಂಡಿದ್ವಲ್ಲ ರೀ, ಆ ನೀರು ಕೂಡ ಅದ್ರೊಳಗೆ ಹಾಕ್ಕೊಂಡು ನಾನು ಒಂದು ಚಮಚಲೆ ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಳ್ತೀನಿ ರೀ. ಕೈ ಆಡಿಸ್ಕೊಂಡು ಮತ್ತೆ ಇದನ್ನು ಒಂದು ಎರಡು ನಿಮಿಷ ಕುದಿವರೆಗೂ ನಾವು ಮುಚ್ಚಿಡ್ಬೇಕಾಗತ್ತೆ ರೀ. ಈಗ ನೋಡಿರಿ, ಮುಚ್ಚಿಟ್ಟಿದ್ದು ತೆಗೆದು ನಾನು ಅದು ಗಟ್ಟಿಯಾಗಿತ್ತು ರೀ, ಅದು ಎಷ್ಟು ಹಿಡಿತೈತಿ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡೇನಿ ರೀ. ನೀವು ಕೂಡ ಅದೆಷ್ಟು ಬೇಕು ಅಷ್ಟು ನೋಡ್ಕೊಂಡು ನಿಮ್ಮ ಮನ್ಯಾಗ ಎಷ್ಟು ಜನ ಅದಾರ ಏನು ಅದ್ರ ಪ್ರಕಾರ ಸಾರು ಮಾಡ್ಕೋಬೇಕಾಗತ್ತೆ ರೀ. ಈಗ ನಾವು ನಾಲ್ಕು ಜನ ಇರೋದ್ರಿಂದ ಇಷ್ಟ ಕರೆಕ್ಟ್ ಆಗತ್ತೆ ರೀ. ನಾನು ಹಂಗಾಗಿ ನಾಲ್ಕು ಜನಕ್ಕಾಗಷ್ಟು ನಾನು ಸಾಂಬಾರು ಮಾಡ್ಕೊಂಡೇನಿ ರೀ. ಈಗ ನೋಡಿರಿ, ಮೇಲೆ ಸ್ವಲ್ಪ ಹಸಿ ಕೊತ್ತಂಬರಿ ಹಾಕಿ ನಾನು ನೀಟಾಗಿ ಕುದಿಸ್ಕೊಳತ್ತೀನಿ ರೀ. ಇದು ಎಷ್ಟು ಕುದಿತೈತಿ ಅಷ್ಟು ಟೇಸ್ಟಾಗಿ ಇರುತ್ತೆ ರೀ. ನನ್ನ ವಿಡಿಯೋ ಇಷ್ಟ ಆಗೈತಿ ಅಂತ ನಾ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.